ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಗೊಲ್ಲಹಳ್ಳಿ ಗ್ರಾಮದ ಬಳಿ ಇರುವ ಅಂಬಾರಿ ಕನ್ವೆನ್ಷನ್ ಹಾಲ್ ಆವರಣದಲ್ಲಿ ಸೆಪ್ಟೆಂಬರ್ ೩೦ರಂದು ಬೆಳಗ್ಗೆ ೧೦ ಗಂಟೆಗೆ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಹಾಗೆಯೇ ಕಾನಿಪನಾಥ ಮಹಾರಾಜರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಸಕಾಲಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಟ್ರಸ್ಟ್ನ ಪದಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬನ್ನೇರುಘಟ್ಟ ಮಹದೇವಣ್ಣ, ಬೆಂಗಳೂರು ಜಿಲ್ಲಾ ಸೇವಾ ಸಮಿತಿ ಅಧ್ಯಕ್ಷರಾದ ಮಹೇಂದ್ರ ನಿಖಮ್, ಯುವ ಅಧ್ಯಕ್ಷ ಯೋಗೇಶ್ ಗೌಡ, ಆರ್.ಸಂಪತ್, ಪ್ರೋಟೋಕಾಲ್ ಅಧಿಕಾರಿಗಳಾದ ಎಸ್.ಪ್ರಕಾಶ್, ಯುಗರಾಜ್, ನಾರಾಯಣಪ್ಪ, ರಹಮತ್ ಬಾಯ್, ಪ್ರಕಾಶ್, ನಾಗರಾಜು, ಬಾಲರಾಮ್ ಮತ್ತಿತರರು ಹಾಜರಿದ್ದರು.
ನಾನು ಜಗದ್ಗುರು ರಾಮಾನಂದಾಚಾರ್ಯ, ನರೇಂದ್ರಾಚಾರ್ಯ, ದಕ್ಷಿಣ ಪೀಠ ನಾಣಿ ಗ್ರಾಮದ ಜಗದ್ಗುರು ರಾಮಾನಂದಾಚಾರ್ಯ. ಈ ದಿನ ನಾನು ಬೆಂಗಳೂರಲ್ಲಿದ್ದೇನೆ. ನಮ್ಮ ಪ್ರಮುಖ ಉದ್ದೇಶ ಸಮಾಜದಲ್ಲಿ ಮಾರ್ಗದರ್ಶನ ನೀಡೋದು. ಹಾಗೆ ಅತಿ ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ, ಸಮಾಜದಲ್ಲಿ ಜನರಲ್ಲಿ ಅಂಧಶ್ರದ್ಧೆ ದೂರವಾಗಿ ವೈಜ್ಞಾನಿಕ ದೃಷ್ಟಿಕೋನವನ್ನು ನಿರ್ಮಾಣ ಮಾಡಿಕೊಂಡು ಜೀವನವನ್ನ ನಾವು ನಡೆಸುವಂಥದ್ದು. ಈ ವಿಷಯಕ್ಕಾಗಿ ಇಂದು ನಾವು ಇಲ್ಲಿ ಸೇರಿದ್ದೇವೆ. ಇದಕ್ಕಾಗಿ ನಾವು ಜನರಲ್ಲಿ ಸೂಚನೆಗಳನ್ನ ನೀಡ್ತಾ ಇದ್ದೇವೆ. ನೀನು ನಿನ್ನ ಮನಸ್ಸನ್ನ ಆಧ್ಯಾತ್ಮಿಕೆಯಲ್ಲಿ, ಕಣ್ಣನ್ನ ವಿಜ್ಞಾನದಲ್ಲಿ, ಬುದ್ಧಿಯನ್ನ ವಾಸ್ತವದಲ್ಲಿ ತೊಡಗಿಸ್ಕೋಬೇಕು. ಹೀಗೆ ಮೂರು ಸೂತ್ರಗಳನ್ನ ಬಳಸಿಕೊಂಡು ಬದುಕಿದ್ರೆ ನೀನು ಉತ್ತಮನಾಗಿ ಬದುಕ್ತೀಯ. ಹಾಗೇನೆ ನಮ್ಮೊಳಗೆ ವೈಜ್ಞಾನಿಕ ದೃಷ್ಟಿಕೋನ ನಿರ್ಮಾಣವಾಗಬೇಕು. ಹಾಗೆ ನಮ್ಮೊಳಗಿನ ಅಂಧಶ್ರದ್ಧೆ ಹೋಗಬೇಕು, ಆಧ್ಯಾತ್ಮಿಕ ದೃಷ್ಟಿಕೋನ ಹೆಚ್ಚಾಗಬೇಕು. ನಮ್ಮೆಲ್ಲರ ಜೀವನವು ಒಂದು ಪ್ರವಾಸವಿದ್ದಂತೆ. ಈ ಪ್ರವಾಸದಲ್ಲಿ ನಾವು ಜನ್ಮ ಎಂಬ ನಿಲ್ದಾಣದಲ್ಲಿ ಶುರು ಮಾಡಿರುವಂತಹ ನಮ್ಮ ಪ್ರವಾಸವು ಮೃತ್ಯು ಎಂಬ ನಿಲ್ದಾಣವನ್ನ ತಲುಪ್ತೇವೆ. ಈ ಪ್ರವಾಸ ಸುಖಕರವಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮೊಳಗಿನ ಸಾತ್ವಿಕತೆ ಹೆಚ್ಚಾಗಬೇಕಾಗತ್ತೆ. ನಮ್ಮೊಳಗಿನ ರಜೋ ಮತ್ತು ತಾಮಸ ಗುಣವು ಕಮ್ಮಿ ಆದ್ರೆ ಅದರಿಂದ ಸುಖ ಕಮ್ಮಿ ಆಗುತ್ತೆ. ಆದ್ರೆ ನಾವು ಜೀವನದಲ್ಲಿ ಒಳ್ಳೆಯ ನಿರ್ಣಯಗಳನ್ನ ತೆಗೆದುಕೊಳ್ಳಬಹುದು. ಹಾಗೆ ಶಾಂತಿ ಮತ್ತು ಸಂಯಮದಿಂದ ಜೀವನವನ್ನು ನಡೆಸಬೇಕು. ಅದಕ್ಕಾಗಿ ನಾವು ರಕ್ತದಲ್ಲಿರುವಂತಹ ಹಾರ್ಮೋನ್ಗಳಲ್ಲಿ ಸಾತ್ವಿಕ ಹಾರ್ಮೋನ್ಗಳ ಸತ್ವವನ್ನು ಹೆಚ್ಚಿಸ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾವು ಮುಕ್ತಿ ಮಾರ್ಗದ ಮಾರ್ಗದರ್ಶನವನ್ನ ನೀಡ್ತಾ ಇದ್ದೇವೆ. ಮತ್ತು ಈ ಭಕ್ತಿಯಿಂದ ಸತ್ವ ಗುಣಗಳು ಕೂಡ ಹೆಚ್ಚಾಗುತ್ತವೆ. ನಮ್ಮೊಳಗಿನ ಸತ್ವಗುಣ ವಿಕಾಸವಾಗಿ ಸಂಯಮ ಹೆಚ್ಚಾಗುತ್ತೆ, ಸಮಯ ಪ್ರಜ್ಞೆ ಹಾಗೂ ದೃಢತೆ ಮತ್ತು ಕ್ಷಮತಾ ಶಕ್ತಿ ಹೆಚ್ಚಾಗುತ್ತೆ. ಇದೆಲ್ಲ ಹೆಚ್ಚಾಗಿ ನಾವು ಜೀವನದಲ್ಲಿ ಪ್ರತಿಯೊಂದು ನಿರ್ಣಯವನ್ನ ಕೂಲಂಕುಷವಾಗಿ ವಿಚಾರವನ್ನ ಮಾಡಿ ನಾವು ತೆಗೆದುಕೊಳ್ತೇವೆ. ಒಂದ್ ವೇಳೆ ನಿರ್ಣಯವನ್ನ ವಿಚಾರ ಮಾಡಿ ನಾವು ತೆಗೆದುಕೊಳ್ಳದೆ ಹೋದ್ರೆ ನಮ್ಮ ಜೀವನದ ಪ್ರತಿಯೊಂದು ನಿರ್ಣಯ ಕೂಡ ಇಚ್ಛೆ ಅಂತಾಗುತ್ತದೆ. ಆದ್ರಿಂದ ನಾವು ತೆಗೆದುಕೊಳ್ಳೋ ನಿರ್ಣಯ ಬಹಳ ಪ್ರಾಮುಖ್ಯವಾದದ್ದು. ಅದರಿಂದ ಜೀವನದಲ್ಲಿ ಆನಂದವಾಗಿರಬಹುದು. ಆನಂದ ಜೀವನವನ್ನು ಹೊಂದಲು ನಾವು ಇಡೀ ಭಾರತ ದೇಶದಲ್ಲಿ ಹೀಗೆ ಪ್ರಚಾರ ಮಾಡ್ತಾ ಹಾಗೂ ನಾವು ಪ್ರಚಾರ ಮಾಧ್ಯಮದ ಮೂಲಕವಾಗಿ ಜನರಿಗೆ ಆಧ್ಯಾತ್ಮದಿಂದ ವೈಜ್ಞಾನಿಕತೆಯ ಕಡೆ ಮುನ್ನಡೆಯೋದಕ್ಕೆ ಖಂಡಿತವಾಗಿಯೂ ಸಹಕಾರಿಯಾಗುತ್ತೆ.
ನನ್ನ ಹೆಸರು ಯೋಗೀಶ್ ಗೌಡ, ಬೆಂಗಳೂರಿಂದ ಮಾತಾಡ್ತಾ ಇರೋದು. ಸೊ ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜ್ ಈ ಒಂದು ಸಂಸ್ಥೆ ಕಡೆಯಿಂದ ನಾನು ಯುವ ಅಧ್ಯಕ್ಷ ಬೆಂಗಳೂರಿಂದ ಮಾತಾಡ್ತಾ ಇರೋದು. ಇಲ್ಲಿ ನಮ್ಮ ಒಂದು ಬನ್ನೇರುಘಟ್ಟ ಕನ್ವೆನ್ಷನ್ ಹಾಲಲ್ಲಿ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ ಜಿಲ್ಲಾ ಸೇವಾ ಸಮಿತಿ ಬೆಂಗಳೂರು ವತಿಯಿಂದ. ಈ ಒಂದು ಸಮಸ್ಯೆ ಮಾರ್ಗದರ್ಶನ ಇರ್ತಕ್ಕಂಥ ಮಾನವ ಜನ್ಮದಲ್ಲಿ ಅಂಧಶ್ರದ್ಧೆಯಿಂದ ಶ್ರದ್ಧೆ ಕಡೆಗೆ ಕರೆದೊಯ್ಯುವ ಜಗದ್ಗುರು ಶ್ರೀಗಳ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಆ ಒಂದು ಕಾರ್ಯಕ್ರಮವನ್ನು ನಾವು ಈ ಬನ್ನೇರುಘಟ್ಟ ರೋಡ್ ಅಂಬಾರಿ ಕನ್ವೆನ್ಷನ್ ಹಾಲಲ್ಲಿ ಹಮ್ಮಿಕೊಂಡಿರ್ತೇವೆ. ದಿನಾಂಕ 30 ಸೆಪ್ಟೆಂಬರ್ ಒಂದು ಈ ಕನ್ವೆನ್ಷನ್ ಹಾಲ್ ಜಗದ್ಗುರು ಶ್ರೀಗಳು ಬೆಳಗ್ಗೆ 10:30ಗೆ ಈ ಒಂದು ಹಾಲ್ಗೆ ಆಗಮನ ಆಗುತ್ತೆ. ಅವರು ಒಂದು ಮಾರ್ಗದರ್ಶನದಲ್ಲಿ ನೆರೆದಿರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರವಚನ ಕಾರ್ಯಕ್ರಮ ಹಾಗೆಯೇ ಅವರ ಒಂದು ದರ್ಶನದ ಸದುಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರವಾಗಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಲ್ಲಿ ನಾವು ಒಂದು ಜಾಗ್ರತೆ ಮೂಡುವಂಥ ಕೆಲಸ ಈ ಒಂದು ಜಿಲ್ಲಾ ಸೇವಾ ಸಮಿತಿ ಕಡೆಯಿಂದ ನಾವೆಲ್ಲ ಆಯೋಜನಿಸಿದ್ದೇವೆ ಇಲ್ಲಿ. ಅದಕ್ಕೋಸ್ಕರವಾಗಿ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಒಂದು 35 ಗ್ರಾಮಗಳಲ್ಲಿ ಎಲ್ಲ ಕಡೆ ನಮ್ಮ ಜಗದ್ಗುರು ಶ್ರೀಗಳ ಭಕ್ತಾದಿಗಳು ಪ್ರಚಾರಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಉದ್ದೇಶದಿಂದವಾಗಿ ನಾವಿಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೇವೆ. ಎಲ್ಲ ಭಕ್ತ ಮಹರ್ಷಿಯಲ್ಲಿ ನಾವು ವಿನಂತಿ ಮಾಡ್ಕೊತೀನಿ, ಬಂದು ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ರವರು ಆಗಮಿಸ್ತಾ ಇದ್ದಾರೆ. ನೀವೆಲ್ಲರೂ ಬಂದು ಅವರ ಒಂದು ದರ್ಶನವನ್ನು ಪಡ್ಕೊಂಡು ಹಾಗೆಯೇ ಅವರ ಒಂದು ಮಾರ್ಗದರ್ಶನದಲ್ಲಿ ನಿಮ್ಮ ಒಂದು ಮುಂದೆ ಬರೋ ದಿನಗಳಲ್ಲಿ ನಿಮ್ಮ ಲೈಫಿನ ಜೀವನದ ಒಂದು ಮುಖ್ಯ ಉದ್ದೇಶವನ್ನು ತಿಳ್ಕೊಂಡು ಅವರ ಒಂದು ಅನುಭವನ ಪಡ್ಕೊಳ್ಳಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರುದೇವ್.
श्री गुरुदेव। श्री गुरुदेव, मेरा नाम महेंद्र निकम है। मैं बेंगलोर जिला सेवा अध्यक्ष हूँ। अनंत श्री विभूषित जगतगुरु रामानंदाचार्य श्री स्वामी नरेंद्राचार्य जी महाराज, दक्षिण पीठ नानिज धाम, महाराष्ट्र, इनका समस्या मार्गदर्शन कार्यक्रम अंबारी कन्वेंशन हॉल, जल्ली मशीन, बन्नेरघट्टा रोड, बेंगलोर में आयोजित किया गया है। इस कार्यक्रम का मुख्य उद्देश्य ये है कि समाज में जो अंध परंपरा है, उस परंपरा को बाजू कर लोगों के मन में श्रद्धा का अंकुर निर्माण करना और उनको जीवन में श्रद्धा भाव से जीने के लिए प्रेरित करना और हमारे मन में जो मानवीय मन में जो विकास नहीं हुआ, वो विकास को आगे लेकर जाकर मनुष्य के अंदर न्यू तुम जियो और दूसरे को जीने में सहायता करो, उनका संदेश है। वो संदेश इस पूरी दुनिया में वो लेकर जा रहे हैं। अभी आज के कलयुग में मनुष्य एक दूसरे को मानवता का हीन दृष्टि से देख रहा है। इस मनुष्य के अंदर भूतदया निर्माण कर उसको मानवता का दृष्टि से देखने का एक निर्मल दृष्टि जगत श्री हम सबको दे रहे हैं। इस उद्देश्य से बैंगलोर जिला सेवा समिति के मार्गदर्शन में यहाँ पे ये प्रोग्राम आयोजन किया है। आप सभी से निवेदन है मीडिया के द्वारा कि आप सभी इस बैंगलोर साउथ का जो नियोजन है वो पूरा बैंगलोर शहर लोग यहाँ पे गुरुदेव का चरण दर्शन कर जीवन को धन्य करे, उसमें सहभागी हो और आपको जीवन में जो भी समस्या है उस समस्या का आप मार्गदर्शन ले सकते हैं और जीवन में आपकी जो भी समस्या है वो गुरुदेव को बता सकते हैं और इस समस्या का आप मार्गदर्शन कर भक्ति द्वारा उसका सोल्यूशन गुरुदेव करते हैं। श्री गुरुदेव।
ಏನಿವತ್ತು ದಿನಾಂಕ 30ನೇ ತಾರೀಕು ಸೋಮವಾರ ಈ ಅಂಬಾರಿ ಬನ್ನೇರುಘಟ್ಟ ರೋಡಲ್ಲಿರ್ತಕ್ಕಂಥ ಅಂಬಾರಿ ಕಲ್ಯಾಣ ಮಂಟಪಕ್ಕೆ ಆಗಮಿಸ್ತಕ್ಕಂಥ ಶ್ರೀ ವಿಭೂತಿ ಜಗದ್ಗುರು ರಾಮಾನಂದಾಚಾರ್ಯ ಸ್ವಾಮಿಯ ಮತ್ತು ನರೇಂದ್ರಾಚಾರ್ಯ ಮಹಾರಾಜರು ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಎಂದು ಒಂದು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇದು ಏನಿವತ್ತು ಅವ್ರು ಬರ್ತಾ ಇರೋದು ವಿಶೇಷ ಏನಂದರೆ, ಅವರು ಮೊದಲಿಂದನೂ ಇಲ್ಲೆಲ್ಲ ಋಷಿ ಮಹರ್ಷಿಗಳು, ಬನ್ನೇರುಘಟ್ಟ ಅಂದ್ರೇ ಎಲ್ಲ ಗೊತ್ತಿರ್ತಕ್ಕಂಥದ್ದು. ರಾಮಾಯಣ ಮಹಾಭಾರತ ಎಲ್ಲದರಲ್ಲೂ ಚಂಪಕಾರಣ್ಯ ಅಂತೆಂಬ ಕಾಡೈತೆ. ಕಾಡಲ್ಲಿ ಋಷಿ ಮಹರ್ಷಿಗಳು, ವಾಲ್ಮೀಕಿ ಮತ್ತು ರಾಮ ಲಕ್ಷ್ಮಣ ಇವರೆಲ್ಲ ಓಡಾಡಿ ವನವಾಸ ಮಾಡಿರ್ತಕ್ಕಂಥ ಜಾಗ ಇದು. ಈ ಜಾಗಕ್ಕೆ ಈ ಸ್ವಾಮೀಜಿಗಳು ಬರ್ತಾವ್ರೆ ಅಂದರೆ ಇದು ದೈವ ಸ್ವರೂಪವಾಗಿ ಇವ್ರು ಕರೆಸೋದಕ್ಕೂ ಅವ್ರು ಬರೋದಕ್ಕೂ ಒಂದು ದೈವ ಸಂಕಲ್ಪ ಕರೆ ಇದೆ ಅಂತ ನನಗನ್ನಿಸುತ್ತೆ ಭಾವೈಕೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿ ಇಲ್ಲಿ ಬರ್ತಕ್ಕಂಥ ಯಾರು ಜನಗಳು ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಮತ್ತು ಅತಿ ಹೆಚ್ಚಿನ ಜನ ಬರಲಿ. ಈ ಕಾರ್ಯಕ್ರಮದಲ್ಲಿ ಯಾರು ಭಾಗವಹಿಸಿ ಅವ್ರು ಏನು ಸಮಸ್ಯೆ ಇದೆ ಅವ್ರು ಕೇಳಿಕೊಂಡ್ರೆ ಆ ಸಮಸ್ಯೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಇಡೀ ದೇಶದಲ್ಲಿ ಅವ್ರಿಗೆ ಕೋಟ್ಯಾಂತರ ಜನ ಭಕ್ತಾದಿಗಳಿದ್ದಾರೆ. ಅದರಲ್ಲೂ ಸಹ ಇವರ ಕರ್ಸೋರ ಮಾರ್ಗದರ್ಶನದಲ್ಲಿ ಈ ಬನ್ನೇರುಘಟ್ಟಕ್ಕೂ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳ, ಅದಕ್ಕೂ ಒಂದು ಪ್ರಸಿದ್ಧಿ ಆಗುತ್ತೆ. ಮತ್ತು ಇಲ್ಲಿ ಈ ರಸ್ತೆಯಲ್ಲೂ ಬಂದು ಹೋದರೆ ಇಲ್ಲಿರ್ತಕ್ಕಂಥ ಜನಗಳಿಗೂ ಏನು ಒಂದು ರೋಗ ರುಜಿನಗಳಿದೆ ಅದೆಲ್ಲ ಮೇಲಾಗಲಿ, ಅವ್ರ ಆರೈಕೆ ಈಡೇರಲಿ, ಅವ್ರು ಏನು ಕೇಳ್ಕೊತಿರೋದೆಲ್ಲ ಈಡೇರಲಿ. ಮತ್ತು ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಲಿ. ಅವರು ಬರೋದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆಲ್ಲ ಸಹ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಬಂದರೆ ಅತಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ಒಂದು ಮೆರವಣಿಗೆ ಕಾರ್ಯಕ್ರಮ, ರಥೋತ್ಸವದ ಮೆರವಣಿಗೆ ಕಾರ್ಯಕ್ರಮ ಸಹ ಇಟ್ಕೊಬೇಕು ಅಂತಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಹೋದರರೆಲ್ಲ ಸಹಕಾರ ಕೊಟ್ಟರೆ ನಾವು ಅವ್ರ ಜೊತೆಲಿ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಅತಿ ಹೆಚ್ಚಿನ ಜನ ಬರಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತಾಯಿದ್ದೀನಿ.